ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
Swaraj ಒಂದು ಟ್ರ್ಯಾಕ್ಟರ್ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
ಏನು ರೀ, ಮಾಡಲ್ ಎರಡು ಸಾವಿರದ ಹದಿನಾರು.
ಓನರ್?
ಎರಡು ಸಾವಿರದ ಹದಿನಾರು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಪಾರ್ಟಿ ರೀ ಇವಾಗ. ಮತ್ತೆ ಯಾರೋ ಬೇರೆ ಪರ್ಚೇಸ್ ಮಾಡಿದ್ರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು, ಇನ್ಸೂರೆನ್ಸ್ ಇಲ್ಲ ರೀ, ಎಲ್ಲ ಕಂಡೀಷನ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ರೀ?
ಗಾಡಿ ಎಷ್ಟು ಹೊಡಿದೆ?
ಎರಡು ಸಾವಿರದ ಏಳ್ನೂರ ಮೂವತ್ತು.
ಎಷ್ಟು ಎಚ್ ಪಿ ಗಾಡಿ ಇದು?
ನಲ್ವತ್ತೆಂಟು.
ನಲವತ್ತೆಂಟು ಎಚ್ ಪಿ.
ಹಾಂ.
ಇಂಜಿನ್ ಮತ್ತೆ ಏನು ಕೊಡ್ತೀರಾ ಜೊತೆಗೆ?
ಏನು ರೀ?
ಇಂಜಿನ್ ಮತ್ತೆ ಏನು ಕೊಡ್ತಾ ಇದ್ರ ಜೊತೆಗೆ?
ಇಂಜಿನ್ನು, ರೋಟಾವೇಟ್ರ್, ನೇಗಿಲು.
ಇಂಜಿನ್ ರೋಟಾವೇಟರ್ ಮತ್ತೆ ನೇಗಿಲು.
ಹೌದು, ರೋಟಾವೇಟ್ರ್ ಬಂದುಬಿಟ್ಟು ಶಕ್ತಿಮಾನ್ ಸೆಮಿ ಚಾಂಪಿಯನ್ ಪ್ಲಸ್ ಇದೆ, ಫುಲ್ ಹೆವಿ ಡ್ಯೂಟಿದು.
ಹಾಂ ಹಾಂ.
ಹ್ಞೂ, ರೆಗ್ಯುಲರ್ ಪ್ಲಸ್ ಅಲ್ಲ, ಸೆಮಿ ಚಾಂಪಿಯನ್ ಪ್ಲಸ್ ಅದು.
ಹ್ಞೂ, ಟೈರ್ ಕಂಡೀಷನ್?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರಾ?
ಹಾಂ.
ಹಾಂ, ಟೈರ್ ಕಂಡೀಷನ್ ಇದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಶಿವಮೊಗ್ಗ district sir.
Shivamogga Shivamogga
ಏನು ಸರ್?
ಶಿವಮೊಗ್ಗದಿಂದ ಎಲ್ಲಿ ಗಾಡಿ ಇರೋದು?
ಶಿವಮೊಗ್ಗದಿಂದ ಜೋಗಿಹಳ್ಳಿ ಅಂತ, ಸೊರಬ ತಾಲೂಕು.
ಹಾಂ, ಎಷ್ಟು ಎಚ್ ಪಿ ಇದು ನಿಮ್ಮ ಗಾಡಿ?
ನಲವತ್ತೆಂಟು.
ನಲವತ್ತೆಂಟು ಎಚ್ ಪಿ.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾಲ್ಕು ನಲ್ವತ್ತು ಸರ್, ನೇಗಿಲು, ಇಂಜಿನ್ನು, ರೋಟಾವೇಟ್ರ್ ಸೇರಿ.
ಎಲ್ಲ ಸೇರಿ?
ಹಾಂ ಸರ್, ಗಾಡಿ ಬಂದುಬಿಟ್ಟು ಸಾದಾ ಸ್ಟೇರಿಂಗು.
ಹಾಂ ಹಾಂ.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇನ್ನೊಂದು ಸಲ ಅದೇ ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಮಾಡಿಕೊಡ್ತೀನಿ ಸರ್.
ಈಗ ನಾಲ್ಕು ನಲವತ್ತು ಹೇಳ್ತಿದ್ದೀರಾ?
ಏನು ಸರ್?
ಒಂದು ನಾಲ್ಕು ನಲವತ್ತು ಹೇಳ್ತಾ ಇದ್ದೀರಾ?
ಏನು ರೀ?
ನಾಲ್ಕು ನಲವತ್ತು ಹೇಳ್ತಾ ಇದ್ದೀರಾ ಇವಾಗ?
ನಾಲ್ಕು ಇಪ್ಪತ್ತು ಸರ್.
ಹಾಂ.
ಹಾಂ.
ಫೈನಲ್ ಒಂದು ನಾಲ್ಕು ಲಕ್ಷ ಕೊಡ್ತೀರಾ?
ಏನೋ ಅಂತೀರಾ ಸರ್, ಬ್ರೇಕ್ ಆಗ್ತಾ ಇದೆ ವಾಯ್ಸ್ ನಿಮ್ಮದು.
ನಾಲ್ಕು ಲಕ್ಷ ಕೊಡ್ತೀರಾ ಫೈನಲು?
ನಾಲ್ಕಾ?
ನಾಲ್ಕು ಇಪ್ಪತ್ತ ಫೈನಲು?
ಹ್ಞೂ, ನಾಲ್ಕು ಇದು ನಾಲ್ಕು ಅಂದರೆ ಸರ್ ಭಾಳ ಕಡಿಮೆ ಆಗುತ್ತೆ ಸರ್.
ಅದೇ.
ಅಂದರೆ ನೀವು ಈಗ ನಿಮ್ಮ ನಿಮ್ಮ ಹೆಸರಲ್ಲೇ ನೀವೇ ಮಾಡಿಸ್ಕೋಬೇಕು ಸರ್. ನಾನು ಸಿ ಸಿ ತೆಗಿಸ್ಕೊಡ್ತೇನೆ.
ಹಾಂ ಹಾಂ.
ಆದರೆ ನಿಮ್ಮ ಹೆಸರಲ್ಲೇ ನೀವು ಮಾಡಿಸ್ಕೋಬೇಕಾಗತ್ತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir. Okay okay sir.
Okay.
Okay.